ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿರಿ. ನನಗೆ 2-3 ದಿನದಿಂದ ವಿಡಿಯೋನ ಹಾಕಿಲ್ಲ, 3-4 ದಿನ ಜಾಸ್ತಿನೇ ಆಗಿರಬೇಕು. ಯಾಕಂದ್ರೆ ವಿಶುಗ ಆರಾಮಿರಲಿಲ್ಲ, ಗೊಬ್ಬರ ಅಂತಾರಲ್ಲ ಆ ಟೈಪ್ ಬೆನ್ನೊಳಗದು ಎಲ್ಲ ಆಗಿದ್ದು, ಚಿಕನ್ ಪಾಕ್ಸ್ ಎಲ್ಲ ಗೊಬ್ಬರ, ಅದು ಆಡ್ಗೊಬ್ಬರ ಅಂತಾರಲ್ಲ, ಅದು ಬಂದ ಮೇಲೆ ಅವಂಗೆ ಸಿಕ್ಕಾಪಟ್ಟೆ ಜ್ವರನೂ ಬಂದು, ಅವ್ನಿಗೆ ಜ್ವರ ಎಷ್ಟು ಬಂದಿದ್ದು ಅಂದರೆ ಅವ್ನಿಗೆ ಎಕ್ಸಾಮ್ ಇದ್ದು ಎಕ್ಸಾಮ್ನೂ ಅಟೆಂಡ್ ಮಾಡೋಕ್ಕಾಗಲಿಲ್ಲ, ಅಷ್ಟು ಜ್ವರ ಬಂದಿದ್ದು. ಅವ್ನು ಇಲ್ಲಿ ನನ್ನ ಬಾಜುಕ ಕುಂಡ್ರದು ಅತ್ ಭಾಳ ಕಿರಿಕಿರಿ ಮಾಡೋದು ಅಳೋದು ಮಾಡತ್ತಿದ್ದ. ಅದಕ್ಕೆ ಅವ್ನ ಕಡೆನ ನಾನು ಜಾಸ್ತಿ ಫೋಕಸ್ ಮಾಡಿದ್ನಿ, ವಿಡಿಯೋಗಳನ್ನ ಮಾಡೋದಾಗಲಿ ಎಡಿಟಿಂಗ್ ಮಾಡೋದು. ಮೊಬೈಲ ಹೇಳ್ಬೇಕಂದ್ರೆ ಜಾಸ್ತಿ ನೋಡೇ ಇಲ್ಲ, ಟಚ್ಚನ್ನು ಮಾಡಿಲ್ಲ. ಆ ಥರ ಅವ್ನಿಗೆ ಭಾಳನ ಇದನ್ನ ಆಗಿಬಿಟ್ಟಿತ್ತು. ಮತ್ತು ನಮ್ಮ ಮನೆಯವರು ಮಂಗ್ಳೂರಿಗೆ ಹೋಗಿದ್ರು, ಅವತ್ತನ ಅವ್ನಿಗೆ ಸಿಕ್ಕಾಪಟ್ಟೆ ಜ್ವರ ಬಂದು ಅವ್ರ ಮನ್ಯಾಗ ಇಲ್ಲದೆ ಇರೋ ಟೈಮ್ನ್ಯಾಗ ಈಗ ಬರೋ ಮುಗ ನಾ ಏನು ಚಿಪ್ಸ್ ತೋರ್ಸಾತನಲ್ಲ, ಇವು ಬಾಳೆಕಾಯಿ ಚಿಪ್ಸ, ಇವನ್ನ ಬರೋ ಮುಂದೆ ತೊಗೊಂಬಂದಿದ್ರು. ಅಲ್ಲಿ ಮಂಗ್ಳೂರಾಗ ಇವು ಫೇಮಸ್ಸನ, ತುರಂತ ನಮ್ಮ ಮುಂದನ ಮಾಡಿ ಕೊಟ್ಟಿರ್ತಾರೆ ಫ್ರೆಶ್ ಆಗಿ. ಹೀಗಾಗಿ ಬರುವಾಗ ತಂದಿರ್ತಾರೆ. ಇವ್ರು ಬಂದಿದ್ರು, ಅವ್ರು ಹೋಗಿ ಬಂದಮೇಲೆ ವಿಡಿಯೋನ ನಾನು ಮಾಡಿ ಎಡಿಟಿಂಗ್ ಮಾಡಿ ಸಮಾಧಾನವಾಗಿ ಹಾಕೇನಿ. ಯಾಕಂತಂದ್ರೆ ಕರೆಕ್ಟ್ ಅವ್ರು ಹೋದಿದ್ದ ದಿನ ಅವ್ನಿಗೆ ಜ್ವರ ಬಂದಿರೋ ಕಾರಣಕ್ಕಾಗಿ ಅವರು ಮನೆಯೊಳಗಿಲ್ಲ, ಮತ್ತು ನಾವು ಒಬ್ಬಾಕೆ ಇರೋದ್ರಿಂದ ಅವಂಗೆ ಜಾಸ್ತಿ ಅಂದ್ರೆ ಜಾಸ್ತಿ ಜ್ವರ, ಅವ್ನು ಎಷ್ಟು ಇದನ್ನ ಆಗ್ಬಿಟ್ಟಿದ್ದಂದ್ರೆ 2-3 ದಿನದಾಗ ವೀಕ್ ಆದಂಗೆ ಆಗಿಬಿಟ್ಟಿದ್ದ. ಅದಕ್ಕೆ ಒಟ್ಟು ವಿಡಿಯೋ ಒಂದು ಒಂಚೂರು ಮೊಬೈಲ್ ಟಚ್ ಮಾಡಲಿಲ್ಲ, ಆ ಥರ ಆಗಿಬಿಟ್ಟಿತ್ತು. ಅವ್ರು ಹೊರಗಡೆ ಹೋದಾಗ ಹಿಂಗೆ ಏನಾರ ಆದ್ರೆ ನಾ ಭಾಳ ಹೆದರ್ಕೋತನು, ಅಂಜಿಕೆ ಬರ್ತೈತೆ ನನಗೆ. ಅವರು ಹಂಗೆ ಅನ್ನತ್ತೀರು, ಒಂದು ದಿನ ಹೊರಗೆ ಹೋದ್ರೆ ಸಾಕು ತುರಂತ ನಿಮಗೆ ಒಟ್ಟು ಏನಾರ ಮಾಡ್ಕೊಂಡ್ಬಿಡ್ತೀರತ್ತ, ಅವರು ಅಲ್ಲಿ ಕುಂತು ಹೆದ್ರಾಕತ್ ಬಿಡ್ತಾರೆ. ಅದಕ್ಕೆ ನಾ ಜಾಸ್ತಿ ಏನು ಹಂಗೆ ಹಿಂಗೆ ಅಂತ ಹೇಳಿಲ್ಲ, ಸ್ವಲ್ಪ ಜ್ವರ ಬಂದವ್ರಿ ಅಷ್ಟ ಅಂತ ಹೇಳಿದ್ನಿ. ಮೆಡಿಸಿನ್ಸ್ ಎಲ್ಲ ತೊಗೊಂಡು ಬಂದಾಗ ಕೊಟ್ಟು ಅವಂಗೆ ಅವ್ನ ಕಡೆನ ಜಾಸ್ತಿ ಲಕ್ಸ್ ಕೊಡತ್ತೀನಿ. ಊಟನೂ 2-3 ದಿನದಿಂದ ಸರಿಯಾಗಿ ಮಾಡೇ ಇರಲಿಲ್ಲ. ಆಲೂ ಪರೋಟ ಬೇಕನ್ನತ್ತಿದ್ದ, ಅವಂಗೆ ಆಲೂ ಪರೋಟ ಮಾಡಿಕೊಟ್ರೆ ಆಯ್ತು ಅಂತೇಳಿ ರೆಡಿ ಮಾಡಿದ್ನಿ. ಬರ್ರಿ ಈಗ ಆಲೂ ಪರೋಟ ಹೆಂಗೆ ಮಾಡೋದಂತ ನೋಡೋಣ.
ಆಲೂ ಪರೋಟ ಮಾಡೋಕೆ ಇದನ್ನು ಹೂರ್ಣ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಸಾಲೆ ಹೂರ್ಣಿದ ಬಟಾಟೆ ಹೆರ್ಚಿದ್ವಿ ಅಂದ್ರೆ ಹೆರ್ಚು ಮನಿಲ್ಲ ಬಟಾಟೆ ಅದು ಮಾಡೋಕೆ ಚಲೋ ಆಗ್ತೈತೀರ. ನಾನು ಒಮ್ಮೆ ಮಟ ಹೆರ್ಚಿರ್ತೀನಿ, ಬಟಾಟೆ ಭಾಳ ಬಿರುಸು ಕುದಿದ್ದು ಅಂದ್ರೆ ಅಷ್ಟ ಹೆರ್ಚಿರ್ತೀನಿ, ಇರಲಿಲ್ಲ ಅಂದ್ರೆ ಏನಿಲ್ಲ. ಅದಕ್ಕೆ ಹಂಗೆ ಇದನ್ನ ಮಾಡೀನಿ. ಹಣ್ಣು ಇದು ಚಲೋ ಕೂತಿದ್ದು ಬಟಾಟೆ ಹಂಗೆ ಮುಂಚೆನೆ. ಅದ್ರಾಗ ಏನಿಲ್ಲ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಅಜವಾನ ಬಾಯಿ ತುಂಬ ಹಾಕಬೇಕು. ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸರ್ಗೆ ಏನು ಹಾಕೋತಿರ್ತೀವಲ್ಲ ಹಸಿ ಖಾರ, ಅದ್ರ ಜೋಡಿನ ಅಜವಾನ, ಜೀರಿಗೆ, ಬೆಳ್ಳುಳ್ಳಿ ಭಾಳಷ್ಟ ಮತ್ತು ಕೊತ್ತಂಬರಿ ಇದೆಲ್ಲ ಇತ್ತಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ಹುಡುಗರು ಇಷ್ಟಪಡ್ತಿರ್ತಾರೆ. ಹಸಿ ಖಾರನ ಜಾಸ್ತಿ ಹಾಕಿ ಮಾಡಿರ್ತೀನಿ ನಾನು. ಏನು ಹೂರ್ಣ ತುಂಬ್ಕೋತೀವಲ್ಲ ಹಿಂಗೆ ತುಂಬ್ಕೊಂಡು ಬಿಸಿ ಬಿಸಿ ಮಾಡಿ ತುಪ್ಪ ಹಚ್ಕೊಟ್ರೆ ತಿಂತಾರೆ ಹುಡುಗರು. ಅವ್ರಿಗೆ ಇದು ಹಂಗೆ ಬಟಾಟೆ ಪಲ್ಯ ಇದನ್ನ ಚಪಾತಿ ಮಾಡಿಕೊಟ್ರೆ ತಿನ್ನಕ್ಕೆ ಒಲ್ಲೆ ಅಂತಾರೆ. ಈ ಥರ ಪರೋಟ ಮಾಡಿಕೊಡ್ಬೇಕು. ಯಾವಾಗಲೂ ನಮ್ಮ ಮನೆಯೊಳಗೆ ಬಟಾಟೆ ಒಂದು ಇರಲೇಬೇಕು ನೋಡ್ರಿ. ಬಟಾಟೆ ಖಾಲಿ ಆತಂದ್ರೆ ಎಲ್ಲ ಕಾಯಿಪಲ್ಲೆ ಖಾಲಿ ಆದ್ರೆ ನಡೀತಾ ಇದ್ದಾರೆ, ಬಟಾಟೆ ಮಾತ್ರ ಖಾಲಿ ಆಗಬಾರ್ದು. ಹೂರ್ಣ ಹೆಂಗೆ ತುಂಬ್ಕೋತೀವಲ್ಲ ಈ ಥರ ಚಲೋ ತಂಗ ಎಣ್ಣೆ ಹಚ್ಬಿಟ್ಟ ಮತ್ತು ಹುಡುಗರಿಗೆ ಆರಾಮದು ಇಲ್ದಾಗ ಸ್ವಲ್ಪ ಬಾಯಿ ಅದು ಹೊಲಸಾದಂಗೆ ಆಗಿರ್ತೈತಿ. ಹೊಲಸಂದ್ರೆ ಕಹಿ ಔಷಧ ಗುಳಿಗೆ ತೊಗೊಂಡು ಕಹಿ ಆಗಿರ್ತೈತಿ. ವಿಶು ಔಷಧ ಗುಳಿಗೆಗೆ ಏನು ಒಲ್ಲೆ ಅನ್ನಂಗಿಲ್ಲ, ಅವು ಎಷ್ಟು ಇದ್ರೂ ಗುಳಿಗೆ ತೊಗೋತಾನ ತಿಂತಾನು. ಓಂಕಾರ್ಗ ದೊಡ್ಡ ಸಮಸ್ಯೆ ಔಷಧ ಅವ್ನು ಟ್ಯಾಬ್ಲೆಟ್ಸ್ ಕೊಡೋದತ್ತಂದ್ರೆ ಸಣ್ಣವ ಇದ್ದಾಗಿನ ಹಿಡಿದು ಹಂಗೆ ಅವ್ನು ಒಟ್ಟ ತೊಗೊಳಕ್ಕೆ ಭಾಳ ಹಠ ಮಾಡ್ತಾನೆ, ಮಾಡ್ತಿದ್ದ. ಈಗೂ ಹಂಗೆ ಸಿಂಕಿಗೆ ಕರ್ಕೊಂಡು ಹೋಗ್ಬೇಕು ಅವ್ನಿಗೆ, ಗುಳಿಗೆ ಕೈಯಾಗ ಹಿಡ್ಕೊಂಡು ಅವ್ರ ಪಾಪ ಸಿಂಕಿಗೆ ಕರ್ಕೊಂಡು ಹೋಗಿರ್ತಾರೆ, ವಾಮಿಟ ಮಾಡ್ಕೊಂಡ್ಬಿಡ್ತಾನು. ಶೇಂಗಾದ ಹಿಂಡಿ ನಮ್ಮವ್ರು ಚಲೋ ಮಾಡಿರ್ತಾರೆ ಶೇಂಗಾದ ಹಿಂಡಿಗೆ. ಆ ಹಿಂಡಿನ ಅವರ ಮಾಡಿದ್ರು, ಅದನ್ನ ಓದಿದ್ರು ಓಂಕಾರ್ಗ ಶೇಂಗಾದ ಹಿಂಡಿ. ನಾ ಮಾಡೋದ್ಕಿಂತ ಅವ್ರು ಮಾಡಿದ್ದು ಮಸ್ತಾಗಿರ್ತೈತಿ. ಅವಂಗೂ ಇಷ್ಟ ಅಜ್ಜಿ ಮಾಡಿದ್ದು ಏನು ಅಜ್ಜಿ ಕಡೆ ಅದನ್ನ ಮಾಡಿಸ್ ಮಮ್ಮಿ, ಅಜ್ಜಿ ಬಂದಾಗ ಇದು ಮಾಡಿಸ್ ಮಮ್ಮಿ ಅಂತ ಹೇಳ್ತಿರ್ತಾನೆ. ಅಜ್ಜಿ ಮಾಡಿರೋದು ನಮ್ಮವ್ವ ಮಾಡಿರೋದು ಅಂದ್ರೆ ನಂಗೆ ಭಾಳ ಇಷ್ಟ. ಒಂದಿಷ್ಟು ಚೋಡಾನು ಅವ್ರು ಅವ್ವ ಮಾಡಿದ್ದನ್ನ ಇದ್ದು ಅವನ್ನ ಕಟ್ಟಿದ ಚೋಡ ಏನ ಮಾಡಿರಲಿಲ್ಲ, ಶೇಂಗಾದ ಹೋಳಿಗೆ ಅಷ್ಟೇ ಮಾಡಿದ್ನಿ. ನಮ್ಮ ಅವಂಗೂ ಮತ್ತು ಜಾಸ್ತಿ ಹಿಟ್ಟು ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಬ್ಯಾಡ ಅಂತಿರ್ತಾನೆ, ಸ್ವಲ್ಪ ಸ್ವಲ್ಪ ಕಟ್ಟಿರ್ತಾನೆ ಅಷ್ಟೇನಿಲ್ಲ. ಮತ್ತು ಎಲ್ಲನೂ ಅಲ್ಲೇ ತೊಗೋತಾನ್ರ. ಅದು ಪೇಟೆಗೆ ಹೋಗಿರ್ತಾರಲ್ಲ ಮಂಗಳೂರು ಒಬ್ಬಿ ಮೂಡ್ಬಿದ್ರಿಗೆ ಹೋದ್ರಂದ್ರೆ ಅವ್ರ ಪಪ್ಪನ ಜೊತೆ ಏನು ಬೇಕು ಅದನ್ನೆಲ್ಲ ತೊಗೊಂಡಿರ್ತಾನು. ಯಾಕೋ ಪಪ್ಪನ ಕಳ್ಸ್ರಿ ಪಪ್ಪನ ಕಳ್ಸ್ರಿ ಅಂತ ಅನ್ನಕ್ತಿದ್ದ. ಅವ್ರ ಅಪ್ಪನ ಭಾಳ ನೆನ್ಸಾಕ್ತಿದ್ದವ. ಈಗ ಅಷ್ಟೇ 2 ದಿನ ಅವನ ಜೊತೆ ಟೈಮ್ ಪಾಸ್ ಮಾಡಿ ಬಂದ್ರಲ್ಲ, 2 ದಿನ 2-3 ದಿನನೂ ಹೋಗಿದ್ರು ಅಷ್ಟೇ. ಅವನಿಗೂ ಫುಲ್ ಖುಷಿ ಆಯ್ತು. ಅದೇ ಇವ್ರು ಬರ್ಬೇಕಾರೆ ಭಾಳ ಫೀಲ್ ಮಾಡ್ಕೊಂಡು ಬರ್ತಾರೆ, ಹೋಗುವಾಗ ಅವನಿಗೂ ಖುಷಿ ಇವ್ರಿಗೂ ಖುಷಿ. ಲ್ಯಾಪ್ಟಾಪ್ ತೊಗೊಂಡ್ಬರ್ರಿ ಅಂತ ಹೇಳತ್ತಿದ್ದ, ಲ್ಯಾಪ್ಟಾಪ್ನು ತೊಗೊಂಡು ಹೋಗಿದ್ರು. ಏನು ಅವ್ರಿಗೆ ಒಂಥರ ಮೊಬೈಲ TV ಅಂದ್ರೆ ದೂರ ಇಡೋ ಸಲುವಾಗಿ ಇಟ್ಟಂಗೆ ಹಾಸ್ಟೆಲ್ಗೆ. ಅಲ್ಲಿ ಎಲ್ಲ ಮಿಸ್ ಮಾಡ್ಕೋತಾರೆ ಮೊಬೈಲ TV ಎಲ್ಲ ಏನು ಕೊಡಂಗಿಲ್ಲಲ್ಲ ಹಾಸ್ಟೆಲ್ನಾಗ. ಓಂಕಾರ ಹೋದ ಗಜಿಗೆ ಏನೋ ಮತ್ತು ಅವ ಈಗ ಮೊಬೈಲ TV ಕೊಟ್ರು ಒಂಥರ ಬೇಡ ಅನ್ನಂಗೆ ಹೇಟ್ ಮಾಡಿದಂಗೆ ಮಾಡ್ತಾನೆ. ಇಷ್ಟ ಅಲ್ಲೇ ಅದಕ್ಕೆ ಅವ್ರು ಹೊಂದ್ಕೊಂಡ್ಬಿಟ್ಟಿರ್ತಾರಲ್ಲ, ಹಾಗೇನು ಬೇಕಾ ಅನ್ನೋಂಗಿಲ್ಲ. ಏನೇನು ಫ್ಯೂಚರ್ ಐತಿ ಏನೈತಿ ಕ್ವಾಲಿಟಿ ಅಂತೇಳಿ ಚೆಕ್ ಮಾಡತ್ತಿದ್ದ. ಮತ್ತು ಅವ್ರು ಕಮೆಂಟ್ ಒಳಗೆ ಕೇಳಿದರು, ಅಣ್ಣ ಕಂಪ್ಯೂಟ್ರ್ ಲ್ಯಾಪ್ಟಾಪ್ ಒಳಗೆ ಏನು ಕೆಲಸ ಮಾಡ್ತಾರತ್ತ. ಅವ್ರ ಡ್ಯೂಟಿ ಒಳಗಿದ್ರು ಅವ್ರ ಕೆಲಸ ಇರೋದನ್ನ ಕಂಪ್ಯೂಟ್ರ ವರ್ಕ ಮತ್ತು ಇದೇ ಇರ್ತೈತಿ ಜಾಸ್ತಿ. ಹಿಂಗಾಗಿ ಅವ್ರಿಗೆ ಬೇಕೇ ಬೇಕು. ಮತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡೋಕ್ಕದು ನನಗೂ ಹೆಲ್ಪ್ ಆಗ್ತತಿ ಅಂಥೇಳಿ. ಮತ್ತು ಬೇರೆ ಇದ್ರೂ ಅವೇನು ಭಾಳನ ಇದನ್ನ ಆಗಾಕತ್ತಿದ್ವು ಅಂತ ಹೇಳಿದ್ನಲ್ಲ, ಪೂರ್ತಿ ಮಾಡೋಕೆ ಆಗ್ವತ್ತಾಗಿತ್ತು. ಯಾವುದನ್ನು ಕಮೆಂಟ್ಗಳು ಪೂರ್ತಿ ಇದನ್ನು ಬರವಲ್ಲಾಗಿದ್ದು. ವಿಡಿಯೋ ನೋಡ್ತಿದ್ದಂಗೆ ಇದು ಆಗಾಕ್ತಿತ್ತು.
ತೆಗೆದು ಬಿಟ್ರೆ ಆಯ್ತು ಅಂತೇಳಿ ಅದನ್ನ ಚೆಕ್ ಮಾಡತ್ತಿದ್ದ ಓಂಕಾರ, ಏನೇನು ಫ್ಯೂಚರ್ ಐತಿ, ಹೆಂಗೈತಿ ಎಲ್ಲ, ಹಿಂಗೆ ಇರ್ಬೇಕು ರೀ, ಹೆಂಗೆ ಮಾಡ್ಬೇಕು ರೀ ಅಂತ. ಅವ್ರ ಪಪ್ಪನ ಕೆಲಸ ಆಫೀಸ್ ಕೆಲಸ ಇರ್ತೈತಿ, ಲ್ಯಾಪ್ಟಾಪ ಕಂಪ್ಯೂಟ್ರ್ ಒಳಗೆಲ್ಲ ಅವ್ರ ಆಫೀಸ್ ವರ್ಕ್ ಮಾಡ್ತಾರೆ. ಹಿಂಗಾಗಿ ಅದ್ರದಾಗ ಜಾಸ್ತಿ ಇರ್ತೈತಿ ಅವ್ರದ್ದೆಲ್ಲ <laughs> ಪ್ರತಿಯೊಂದು ಕೆಲಸ. ಓಂಕಾರ ಅದು ಅವಂಗೇನು ಅವಂಗೆ ಹೇಳ್ಬೇಕಂದ್ರೆ ಇದು ಕಂಪ್ಯೂಟ್ರ ಮತ್ತು ಲ್ಯಾಪ್ಟಾಪ ಇದ್ರೊಳಗೆ ಮೊಬೈಲ ಇದ್ರೊಳಗೆ ಅಂದ್ರೆ ಸಿಕ್ಕಾಪಟ್ಟೆ ನಾಲೆಜ್ ಐತೆ ಅವಂಗೆ ಎಲ್ಲ. ನಾವು ಒಂದೊಂದ್ಸಲ ಏನದು ಮೊಬೈಲ್ ಒಳಗೆ ಏನು ಏನಂತ ನೆನಪ ಲಾಕ್ ಇಟ್ಟಿರ್ತೀವಲ್ಲ ಮೊಬೈಲ್ ಒಳಗೆ, ಆ ಲಾಕ್ ನಾವು ಮರೆತ್ರೂ ಅವ್ ಹೆಂಗೆ ತೆಗೆದು ಬಿಡ್ತಾನೆ ನೋಡ. ಒಂದೊಂದ್ಸಲ ಅವ್ನು ಗೊತ್ತಾಗ್ಬಾರ್ದತ್ತೆ ಲಾಕ್ ಇಟ್ಟಿರ್ತೀವಲ್ಲ, ಅವ್ನು ಮೊದಲು ಇಲ್ಲಿ ಇದ್ದಾಗ ಆ ಲಾಕ್ ಅವ್ನು ಹೆಂಗೆ ತೆಗಿತಿದ್ದ ತೆಗ್ದ ಬಿಡ್ತಿದ್ದ. ಅದೆಲ್ಲ ಫುಲ್ ನಾಲೆಜ್ ಇತ್ತು ಅವಂಗೆ. ಶೂಸ್, ಚಪ್ಪಲ, ಡ್ರೆಸ್ ಏನು ಬೇಕೋ ಅದೆಲ್ಲ ಹೋಗಿ ಫುಲ್ ಶಾಪಿಂಗ್ ಮಾಡ್ಕೊಂಬಂದ ನೀನು ಅವ್ರ ಪಪ್ಪನ ಜೊತೆ ಹೋಗಿ. ಆತ್ರಿ ವಿಶುನ್ ನಿಮ್ಮ ಜೊತೆ ಮಾತಾಡ್ಕೊತ ಮಾತಾಡ್ಕೊತ ವಿಶುನ್ ಪರೋಟನೂ ರೆಡಿ ಆಗಿಬಿಡ್ತು. ಸಾಸ್ ಜೋಡಿ ತಿಂತಾನೆ ನಾವು ಜಾಸ್ತಿ. ಅವ್ನು ತುಪ್ಪ ಹಚ್ಚೋದಂದ್ರೆ ಹೆದರ್ಕೆನೇ ಆಗ್ತೈತಿ ನಮಗಷ್ಟ ತುಪ್ಪ ಹಚ್ನು, ಯಾಕಂದ್ರೆ ಭಯಂಕರ ಕೆಮ್ಮ ಹತ್ತಿ ಬಿಡ್ತೈತಿ ಅವ್ನು ತುಪ್ಪ ಅಂದ್ರೆ ಆಗೇ ಬರಂಗಿಲ್ಲ, ಜಲ್ದಿನ ಗಂಟ್ಲ ಹಿಡ್ಕೋತೈತಿ ಅವಂಗ. ನಮ್ಗೆ ಏನು ನಡಿತೈತಿ. ನಾನು ಪರೋಟಕ್ಕದು ಅಷ್ಟೇ ತುಪ್ಪ ಹಚ್ಚಿರ್ತನು, ಬೇರೆ ಎಲ್ಲದಕ್ಕೂ ಹಚ್ಚಿರಂಗಿಲ್ಲ. ನನಗೆ ಪರೋಟಾಕ ಅಷ್ಟೇ ತುಪ್ಪ ಹಚ್ಚಿದ್ರೆ ಇಷ್ಟ ಆಗ್ತೈತಿ ತಿನ್ನಾಕ. ಮೊಸರು ಮತ್ತು ಪರೋಟ ಒಬ್ಬೊಬ್ರಿಗೆ ಒಂದೊಂದು ಟೈಪ್ ಇಷ್ಟ. ವಿಶುಗ ಸಾಸ್ ಜೊತೆ ಪರೋಟ ತಿನ್ನಕ್ಕೆ ಇಷ್ಟ, ನಮಗೆ ತುಪ್ಪ ಮೊಸರು ಹಿಂಗೆಲ್ಲ ಪರೋಟ ಹಚ್ಕೊಂಡು ತಿನ್ನಕ್ಕೆ ಇಷ್ಟ. ಮತ್ತು ಪರೋಟ ಮಾಡ್ಬೇಕಾದ್ರೆ ಇನ್ನೊಂದು ಏನಂದ್ರೆ ಗೋಧಿ ಹಿಟ್ಟಿಂದನ ಮಾಡ್ರಿ ಹುಡುಗರಿಗೆ ಹಗಲೆಲ್ಲ ಮಾಡಿ ಕೊಡೋದ್ರ. ಆದ್ರೆ ಇದು ಹಿಟ್ಟು ಹಚ್ಚಿ ಬೇಯಿಸ್ತಿರ್ತೀವಲ್ಲ, ಹಿಟ್ಟು ಹಚ್ಚಿ ಮಾಡ್ಕೋತಿರ್ತೀವಲ್ಲ, ಅದಕ್ಕೆ ಮೈದಾ ಹಿಟ್ಟು ಹಚ್ಕೋರಿ, ಚಲೋ ಆಕ್ಕಾವು. ನೋಡಕ್ಕೆ ಚಂದ ಕಾಣ್ತಾವೆ ಬೆಳಗಂಗೆ. ನಾವು ಗೋಧಿ ಹಿಟ್ಟಿಂದನ ಪರೋಟ ಮಾಡಿರ್ತೀವಿ, ಆದ್ರೆ ಅದಕ್ಕೆ ಹಿಂಗೆ ಹಚ್ಚಿ ಮಾಡ್ತಿರ್ತೀವಲ್ಲ, ಅದಕ್ಕೆ ಮಾತ್ರ ಮೈದಾ ಹಿಟ್ಟು ತೊಗೊಂಡಿರ್ತೀವಿ. ಇದನ್ನು ನೋಡ್ರಿ, ಇದು ಮೈದಾ ಹಿಟ್ಟು ತಗೋರಿ, ಮಸ್ತ್ ಆಗ್ತಾವು. ಮೈದಾ ಹಿಟ್ಟೊಳಗೆ ಮಾಡ್ಬೇಕಂತೇನಿಲ್ಲ, ಮೈದಾ ಹಿಟ್ಟೊಳಗೆ ಮಾಡಿರೋ ಹುಡುಗರಿಗೆ ದಿನ ದಿನ ಚಲೋ ಅಲ್ಲ, ಗೋಧಿ ಹಿಟ್ಟಿನೊಳಗೆ ಮಾಡಿರ್ತಾನು. ಜಮ್ಮುದಾಗ ಅದು ಒಂಥರ ಹಿಟ್ಟು ಸಿಗ್ತೈತಿ, ಮೈದಾದ ಗತ್ಲೇನೆ ಇರ್ತೈತಿ, ಆದ್ರೆ ಮೈದಾದಲ್ಲದ ಗೋಧಿದ ಫುಲ್ ಬೆಳ್ಳಗೆ ಇರ್ತೈತಿ. ಗೋಧಿದನ ಇದು ಹಿಟ್ಟ ಫುಲ್, ಅದು ಯಾವ ಹಿಟ್ಟು ಏನೋ ಗೊತ್ತಿಲ್ಲ ನಮ್ಗೆ, ಇನ್ನೂವರೆಗೂ ಗೊತ್ತಾಗಿಲ್ಲ, ಅಲ್ಲಿಯವ್ರಿಗೆ ಗೊತ್ತಾಗ್ತದೆ ಇರ್ಬೋದೇನೋ. ಗೋಧಿ ಹಿಟ್ಟಿನ ಪ್ಯಾಕೆಟ್ ತೊಗೊಂಬರ್ರಿ ಅಂದ್ರೆ ಅದ ಸಿಗ್ತಿತ್ತಲ್ಲೇ, ಫುಲ್ ವೈಟ್ ಅಂದ್ರೆ ವೈಟ್, ಮೈದಾ ಟೈಪನೇ ಇರ್ತಿತ್ತು, ಆದ್ರೆ ಮೈದಾ ಅಲ್ಲ ಗೋಧಿದ ಅಂತ ಹೇಳ್ತಿದ್ರು. ಅದ್ರದಿಂದ್ರನ ಬ್ಯಾರೆಲ್ ಒಳಗೆಲ್ಲ ಬೆಂಕಿ ಹಾಕ್ಬಿಟ್ಟು ಅದ್ರೊಳಗೆ ಪರೋಟ ಮಾಡ್ತಿದ್ರು ಆ ಕಡೆ ಎಲ್ಲ, ಜಮ್ಮು ಪಂಜಾಬ್ದಾಗೆಲ್ಲ. ಅವು ಮಸ್ತ್ ಆಗಿರ್ತಿದ್ವು. ಹಿಂಗೆ ರಸ್ತಾದಾಗ ಬೀದಿ ಬದಿ ಒಳಗೆಲ್ಲ ಈ ಪಾನಿಪುರಿ ಎಲ್ಲ ಮಾಡ್ತಾರಲ್ಲ, ಆ ಥರ ಪರೋಟ ಮತ್ತು ರಾಜ್ಮಾ ಚಾವಲ ಹಿಂಗೆ ಕೊಡ್ತಿದ್ರು. ಕೈಯಿಂದ ಬಡ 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 ತಟ್ಟಿ ಒಗಿತಿದ್ರು. ಆ ಹಿಟ್ಟನ್ನು ಒಂಥರ ಚಲೋ ಆಗ್ತಿತ್ತು. ಅದು ಈ ಕಡೆ ಎಲ್ಲ ಸಿಗಂಗಿಲ್ಲ, ಅದು ಎಂಥದ್ದು ಹಿಟ್ಟು ಏನೋ ಮಸ್ತ್ ಆಗ್ತಿತ್ತು ಅದು.
ಪರೋಟನೂ ಆಯಿತು. ಅವೊಂದು ಎರಡು ಅಷ್ಟೇ ತಿಂತಾನೆ, ಭಾಳ ತಿನ್ನಂಗಿಲ್ಲ. ಬೇಕು ಬೇಕಂತ ಹಠ ಮಾಡಿ ಅವೊಂದೆರಡು ನನಗೊಂದೆರಡು ಆಯ್ದ್ರೆ ಆಯ್ತು ಅಂತೇಳಿ. ಮತ್ತು ಪಾಲಕ್, ಸಾಯಂಕಾಲ ಪಾಲಕ್ ಮಾಡ್ಬೇಕಂತ ಪಾಲಕ್ ಎಲ್ಲ ಸ್ವಚ್ಛ ಹಿಂಗೆ ಕ್ಲೀನ್ ಮಾಡ್ಕೊಂಡು ತೊಳೆದಿಟ್ಟಿದ್ನಿ. ನಾವು ನಾಷ್ಟ ಮಾಡ್ತೀವಿ. ನೆಕ್ಸ್ಟ್ ವಿಡಿಯೋ ಮಾಡೋಕೆ ಸಾಧ್ಯ ಆದ್ರೆ ಮಾಡ್ತೀನಿ, ಇರ್ಲಿಕ್ಕ ಇಲ್ಲ.
ಆಲೂ ಪರೋಟ ರೆಡಿ ಆಯಿತು. ಔಷಧಿಗಳನ್ನ ತೊಗೊಂಡ ಮಕ್ಕಳಿಗೆ ಬಾಯಿ ಎಲ್ಲ ಕಹಿ ಆಗಿರ್ತೈತಿ. ಆವಾಗ ಈ ಥರ ಏನಾದ್ರು ಮಾಡಿಕೊಟ್ರೆ ಒಂದು ಸ್ವಲ್ಪ ತಿಂತಾರೋ ಅನ್ನೋ ಕಾರಣಕ್ಕಾಗಿ ಮಾಡಿದ್ನಿ. ಬಾಯಿಗೆ ಅವ್ರಿಗೆ ಟೇಸ್ಟಿ ಹತ್ತೈತಿ ಅಂತ ಔಷಧ ಗುಳಿಗೆ ಮತ್ತು ಕೊಡಬೇಕಾಗಿರ್ತೈತಿ. ಕಂಟಿನ್ಯೂ ಆಗಿ ಬರೀ ಅನ್ನ ಹಾಲ ಅನ್ನ ಹಾಲ ಕಂಟಿನ್ಯೂ ಆಗಿ ಕೊಟ್ಟು ಅವ್ರಿಗೂ ಬೇಡ ವಾಯ್ ಕನಸ್ಬಾರ್ದು ಅನ್ನೋ ಕಾರಣಕ್ಕಾಗಿ ಅವಂಗೀಗ ಆರಾಮಾಗೈತಿ. ಅವಂಗ ಆರಾಮಾಗಿ ಕಂಪ್ಲೀಟಾಗಿ ಸ್ಕೂಲಿಗೆ ಹೋಗಾಕತ್ತಿಂದ ಮತ್ತು ಅವ್ರ ಪಪ್ಪನೂ ಬಂದಮೇಲೆ ಸ್ವಲ್ಪ ನಮಗೆ ರಿಲ್ಯಾಕ್ಸ್ ಆದಮೇಲೆ ನಾನು ಆರಾಮಾಗಿ ವಿಡಿಯೋನ ಮಾಡಿ ಎಡಿಟಿಂಗ್ ಮಾಡಿ ಹಾಕಿದ್ನಿ. ಮತ್ತು ಒಬ್ಬರು ಸಿಸ್ಟರ್ ನಿನ್ನೆನೂ ಕಮೆಂಟ್ ಮಾಡಿದರು, ನಿಮ್ಮ ವಾಯ್ಸನ್ನು ನಿಮ್ಮ ವಿಡಿಯೋನ ನಾವು ಮಿಸ್ ಮಾಡ್ಕೊಳತ್ತೀವಿ ರೀ ಸಿಸ್ಟರ್ ಅಂತೇಳಿ. ಅದಕ್ಕೆ ನಾ ಮಾಡಿ ಹಾಕಿದ್ರೆ ಆಯಿತು ಇವತ್ತು ಅಂಥೇಳಿ ಮಾಡ್ಬೇಕಂತ ಇವತ್ತನ್ನ ನಿರ್ಧಾರ ತೊಗೊಂಡು. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ, ಒಂದು ಲೈಕ್ ಮಾಡಿರಿ. Thank you for watching.